ದಿನಾಂಕ 16 ನಾವು ಕಾಲೇಜಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪಂದ್ಯಾವಳಿಗೆ ಈ ಕ್ಷೇತ್ರದ ಜನಪ್ರಿಯ ಯುವ ಮಂಡಳಿಯ ಅಧ್ಯಕ್ಷರು ಅಧ್ಯಕ್ಷರಾದಂಥ ಶ್ರೀಕಾಂತ್ ಅವರಿಗೆ ಎಲ್ಲ ಕ್ರೀಡಾ ಪ್ರೇಮಿಗಳಿಗೆ, ಕ್ರೀಡಾಭಿಮಾನಿಗಳಿಗೆ ನಾನು ಈ
ಈ ದಿನ ಕರ್ನಾಟಕ ಸರ್ಕಾರದ ವತಿಯಿಂದ ಕೋಲಾರ ಇವರ ಸಂಯುಕ್ತ ಆಶ್ರಯದಲ್ಲಿ ದೈಹಿಕ ಶಿಕ್ಷಣ ಮತ್ತು ಈ ಒಂದು ಇಡೀ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಕಾಲೇಜಿಗೆ ವಿಶೇಷವಾದ ಸ್ಥಾನಮಾನ, ಹೆಸರಿದೆ. ಆ ನಿಟ್ಟಿನಲ್ಲೇ ನಾವು 2 ಬಾರಿ ನ್ಯಾಕಲ್ಲಿ B++ ತಗೊಳ್ಳಿಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು ಕೂಡ ಮೊನ್ನೆ ಸಮಾರಂಭ ಬಂದಾಗ ಒಂದು 2-3 ಕೆಲಸಗಳನ್ನು ಮಾಡ್ತೀವಿ ಅಂತ ಹೇಳಿದ್ದೀವಿ. ಸ್ಟೇಡಿಯಂ ಶುರು ಮಾಡಿದ್ದೀವಿ ಈಗ. ಜೊತೆಗೆ ನಿಮಗೆ ಕುಡಿಯೋ ನೀರನ್ನು ಒಂದು ಪ್ಲ್ಯಾಂಟ್ ಹಾಕಿ ಕೊಡ್ತೀವಿ ಅಂತ ಹೇಳಿದ್ದೆ. ಕ್ಯಾಂಟೀನ್ ಪ್ರಾರಂಭ ಮಾಡ್ತೀವಿ ಹೇಳಿದ್ದೀವಿ. ಸ್ವಲ್ಪ ತಡ ಆಯಿತು. ಈ ಒಂದು ತಿಂಗಳಲ್ಲೇ, ಈ ಒಂದು ಕೆಲವು ದಿನಗಳಲ್ಲೇ ನಾನು ಸ್ವಲ್ಪ ಬ್ಯುಸಿ ಇದರಿಂದ ಗಮನ ಕೊಡೋ ಹಾಗಿಲ್ಲ. ಆ ಎರಡನ್ನೂ ಕೂಡ ಆದಷ್ಟು ಬೇಗ ಇಲ್ಲಿ ಸ್ಥಾಪನೆ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲವನ್ನು ಮಾಡಿಕೊಡ್ತೇವೆ. ಇದರೊಟ್ಟಿಗೆ ಬಹಳ ಮುಖ್ಯವಾದ್ದು ಶೌಚಾಲಯ ಕ್ಲೀನ್ ಮಾಡ್ತಕ್ಕಂಥ ಕೆಲಸವನ್ನು ನಾವಿವತ್ತು ಹೊಸದಾಗಿ ಸಂಸ್ಥೆಯಲ್ಲಿ ಆಯ್ಕೆ ಮಾಡಿದ್ದೇವೆ. ಆ ಶೌಚಾಲಯ ಕ್ಲೀನ್ ಮಾಡಲಿಕ್ಕಂತಲೇ ಒಬ್ಬರನ್ನ ಅಪಾಯಿಂಟ್ ಮಾಡಿಕೊಂಡು ಶುದ್ಧೀಕರಣಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಹೇಳಿ ಕೂಡ ನಾವು ತೀರ್ಮಾನ ಮಾಡಿದ್ದೇವೆ. ಇವತ್ತು ಈ ವಾಲಿಬಾಲ್ ಆಡ್ತಕ್ಕಂಥದ್ದು ಕೆಲಸ ಮಾಡಲಿಕ್ಕೆ ಸರ್ಕಾರ ನಾವೆಲ್ಲ ಸೌಲಭ್ಯ ಮಾಡಿಕೊಟ್ಟಿದ್ದೀವಿ. ಹಂಗಾಗಿ ನಿಮ್ಮ ಮುಂದೆ ಇರ್ತಕ್ಕಂಥದ್ದು ಚೆನ್ನಾಗಿ ಓದಿ ನಿಮ್ಮ ಜೀವನವನ್ನು ನೀವು ರೂಪಿಸ್ಕೋಬೇಕು. ಇದರೊಟ್ಟಿಗೆ ಕ್ರೀಡೆಗಳು ಕೂಡ ಇತ್ತೀಚೆಗೆ ಬಹಳಷ್ಟು ಅವಶ್ಯಕ ಮನುಷ್ಯನಿಗೆ ಆರೋಗ್ಯಕ್ಕೆ. ಈಗ ನೋಡ್ಬೋದು ನಾವು, ನಿನ್ನೆ ಪಾಪ ಒಬ್ಬ 18 ವರ್ಷ ಹುಡುಗ ಹಾರ್ಟ್ ಅಟ್ಯಾಕ್ ಆಗಿದೆ ಮೇಡಮ್ ಅವರು, ಜಸ್ಟ್ 18 ಇಯರ್ಸ್ ಓಲ್ಡ್, 30 ವರ್ಷದವರು, 25 ವರ್ಷದವರು ಇವತ್ತು ಹೃದಯಾಘಾತಕ್ಕೆ ಒಳಪಡ್ತಾ ಇದ್ದಾರೆ. ಏನಪ್ಪ ಕಾರಣ ಅಂದರೆ ನಮ್ಮಲ್ಲಿ ದೈಹಿಕವಾದ ಆಕ್ಟಿವಿಟೀಸ್ ಇಲ್ಲ. ಮೊದಲೇನು ಮಾಡ್ತಾಯಿದ್ರು, ಬೆಳಗ್ಗೆ ಎದ್ದು ಮಕ್ಕಳ ಕೈಯಲ್ಲಿ ಮನೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ರು.
ಜೊತೆಗೆ ಕಾಲೇಜುಗಳಲ್ಲಿ ಬಂದಾಗ ಕೂಡ ನಾವೆಲ್ಲ ಓದಬೇಕಾದ್ರೆ ನಮ್ಮ ಕೈಲಿ ಗಾರ್ಡನ್ ಕ್ಲೀನ್ ಮಾಡಿಸ್ತಕ್ಕಂಥದ್ದು ಇವೆಲ್ಲ ಕೂಡ ಎಕ್ಸಸೈಸ್ ಮಾಡಿಸ್ತಾ ಇತ್ತು. ಅವು ಏನಾಗ್ತಾ ಇತ್ತು, ನಮಗೆ ಕೂಡ ಆಕ್ಟಿವ್ ಇರ್ತಾ ಇತ್ತು. ಇವತ್ತಿಲ್ಲ, ಇವತ್ತು ಯಾರು ಕೂಡ ಎಲ್ಲ ಜಂಕ್ ಫುಡ್ ತಿಂತಾರೆ. 1 bite coffee, single idli ಅಲ್ವಾ? ಗಟ್ಟಿಯಾಗಿ ಮುದ್ದೆ ತಿಂದು ಸ್ಟ್ರಾಂಗ್ ಇರೋರು ಯಾರೂ ಇಲ್ಲ ಇವತ್ತು. ತಿಂತೀರ, ಬಟ್ ಸ್ಟ್ರಾಂಗ್ ಆಗ್ತಾ ಇಲ್ಲ. ನಮ್ಮ ಕಾಲದಲ್ಲಿ ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಕೂಡ ಉದ್ದ ದಪ್ಪ ಇರ್ತಾ ಇದ್ರು. ಅವತ್ತು ನಾವೇ ಕುಳ್ರು ಸಣ್ಣ. ಇವತ್ತೇನಾಗಿದೆ, ಇವತ್ತಿರುವ ಅದನ್ನ ಬಳಸ್ಕೋಬೇಕು. ಇದರ ಒಟ್ಟಿಗೆ ಕೆಟ್ಟ ಚಟಗಳಿಗೆ ಬಲಿ ಆಗಬಾರ್ದು. ಅದು ಮೇಜರ್. ಇವತ್ತು ನೋಡಿ, ನಮ್ಮಲ್ಲಿ 60 ಕೇಸ್ ಬುಕ್ ಆಗಿದೆ. ಅದರಲ್ಲಿ 54 ಕೇಸು ಎಲ್ಲ ಕೂಡ 18ರಿಂದ 25 ವರ್ಷ ಒಳಗಿನವರು. ಇವತ್ತು ಈ ಗಾಂಜಾ ಇದೆಯಲ್ಲ, ದೊಡ್ಡ ಮಾರಕ ಇದು. ಆ ತಗೊಳ್ಳೋದಷ್ಟೇ ಮತ್ತು ಗಾಂಜಾ, ಸಿಗರೇಟು, ಅಫೀಮ್ ಏನಿದೆ, ಆ ತಗೊಳ್ತಕ್ಕ ಸಮಯ ಮತ್ತು ಕಿಕ್ ಕೊಡ್ತದೆ, ಬಟ್ ನಿಮ್ಮ ಜೀವನವನ್ನು ಸಂಪೂರ್ಣ ನಾಶ ಮಾಡಿಬಿಡ್ತದೆ. ಚಿಕನ್ ಅದು ತಿನ್ನಬಾರ್ದು, ಯಾಕಂದ್ರೆ KFC ಅವೆಲ್ಲ ಕೂಡ ಬೇರೆ ಬೇರೆ ಫುಡ್ ಹಾಕಿ ಟೇಸ್ಟ್ ಬರಲಿ ಅಂತೇಳಿ ನಿಮ್ಗೆ ಏನಾರ ತಯಾರು ಮಾಡ್ತಾರೆ. ಹಾಗಾಗಿ ಒಳ್ಳೆ ಉತ್ತಮವಾದಂಥ ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಆಹಾರ ತಿಂದರೆ ನಮ್ಮ ಆರೋಗ್ಯ ಕೂಡ ವೃದ್ಧಿಸ್ತದೆ. ಅದರಿಂದ ಕೆಟ್ಟ ಚಟಗಳಿಂದ ದೂರ ಇರಬೇಕಾದಷ್ಟು ಕೂಡ ವಿದ್ಯಾರ್ಥಿ ಜೀವನದಲ್ಲಿ ನಿಮಗೆಲ್ಲ ಜೀವನವನ್ನು ರೂಪಿಸ್ಕೊಳ್ತಕ್ಕಂಥ ವಯಸ್ಸಿದು. ಈ ಹಂತ ಕಳೆದು ಬಿಟ್ಟರೆ ಮತ್ತೆ ನೀವು ಜೀವನದಲ್ಲಿ ನಿಮ್ಮ ಜೀವನವನ್ನು ರೂಪಿಸ್ಕೊಳ್ಳೋಕ್ಕೆ ಒಳ್ಳೆಯ ಅವಕಾಶ ಸಿಗೋದಿಲ್ಲ. ಇವತ್ತು ನೀವೆಲ್ಲ ಕೂಡ ನಾನಾ ತಾಲೂಕುಗಳಿಂದ ಕ್ರೀಡೆ ಆಡಕ್ಕೆ ಬಂದಿದ್ದೀರಿ. ಈ ಒಂದು ಕ್ರೀಡೆಯನ್ನು ಸ್ನೇಹ ಮನೋಭಾವದ ಸ್ವೀಕಾರ ಮಾಡಬೇಕು. ಯಾರೇ ಸೋಲಿ ಯಾರೇ ಗೆಲ್ಲಿ ಅವೆರಡನ್ನೂ ಕೂಡ ಸ್ನೇಹಮಯ ಸ್ವೀಕಾರ ಮಾಡಿ ನಾವೆಲ್ಲ ಸ್ನೇಹಿತರು ಅಂತ ಹೇಳಿ ತಾವೆಲ್ಲರೂ ಗೆಲ್ಲಬೇಕು ಅಂತ ನನ್ನ ಆಸೆ. ಕ್ರೀಡೆಯಲ್ಲಿ ಎಲ್ಲ ಗೆಲ್ಲಕ್ಕಾಗೋದಿಲ್ಲ, ಸೋತರು ಕೂಡ ಗೆದ್ದಿದ್ದೀವಿ ಅಂತ ಭಾವಿಸ್ಕೋಬೇಕು ನಾವು. ಸೋಲೆ ಗೆಲುವಿನ ಮೆಟ್ಟಿಲು. ಮನುಷ್ಯ ಸೋತಾಗೇನೆ ಆ ಗೆಲುವು ಮಾಡಬೇಕು ಅನ್ನೋದು ಹುಮ್ಮಸ್ಸು ಬರ್ತಕ್ಕಂಥದ್ದು. ಜೀವನದಲ್ಲಿ ಕಷ್ಟ ಬಂದಾಗೇನೆ ನಾನು ಮುಂದೆ ಚೆನ್ನಾಗಿ ಬದುಕಬೇಕು ಅನ್ನೋ ಪ್ರಯತ್ನ ಮಾಡ್ತಕ್ಕಂಥದ್ದು. ಈ ಏನು ಒಂದು ದೈಹಿಕ ವಿಭಾಗದಿಂದ ವಾಲಿಬಾಲ್ ಪಂದ್ಯಾವಳಿ ಏರ್ಪಾಡು ಮಾಡಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ತಾವೆಲ್ಲ ವಿಜೇತರಾಗಿ ತಮಗೆಲ್ಲರಿಗೂ ಶುಭವಾಗಲಿ.